ನಿದ್ರ ಆ ಮಗುವಿಗೆ ವಿದ್ಯಾ ಕಲಿಬೇಕಂತಕ್ಕಂಥ ಮಕ್ಕಳಿಗೆ ಸುಖ ಇರಂಗಿಲ್ಲ ಕಣ್ಣು ತುಂಬ ನಿದ್ದಿರಂಗಿಲ್ಲ ಅದಕ್ಕಾಗಿ ವಿದ್ಯಾ ಕಲಿತು ಹೇಗಿರ್ಬೇಕಂದ್ರ ಅಲ್ಪಹಾರಿ ಸ್ವಾನ ನಿದ್ರೆ ಕಲಿತಿರ್ಬೇಕಂದ್ರ ಅಲ್ಪಹಾರಿ ಸ್ವಲ್ಪ ಊಟ ಮಾಡಬೇಕು ಏನರೀ ಸ್ವಾನ ನಿದ್ರ ಅಂದ್ರೆ ನಾಯಿಯಂಗೆಂದ ನಿದ್ದೆ ಮಾಡಬೇಕು ನಾಯಿ ಎಟ್ಟೆ ಎಚ್ಚರದಾಗ ನಿದ್ದೆ ಮಾಡ್ತದ ಒಂದು ಸ್ವಲ್ಪ ಸುಳುಕಂದ್ರೆ ಸಾಕು ತಟ್ಟನಿಂದ ಎದ್ದು ಕುಂದಿರುತ್ತದ ನಮ್ಮ ಎದ್ದು ಕುಂದಿರುತ್ತ ಮ್ಯಾಲೆ ಕಲ್ಲು ಬಿದ್ರು ಹೇಳಲ್ಲ ಯಾಕಂದ್ರೆ ಬುಟ್ಟಿಗಡ್ಲೆ ತಿಂದಿರ್ತಾವೆ ಏನ್ರಿ ತಿನ್ನೋದು ವಾರ ವಾರ ನಿದ್ದೆ ಹೊಡ್ಯದು ಮತ್ತು ಮುಂಜಾನೆ ಹೇಳೋದು ಮಮ್ಮಿ ನನಗೆ ನಿದ್ದಿನೇ ಆಗಿಲ್ಲ ಮಮ್ಮಿ ಎದ್ದ ನಿಯಕ್ಕೆ ಒಂಬತ್ತು ಏನ್ರಿ ನೀವು ಏನಂತೀರ ಅಯ್ಯ ನನ್ನ ಮಗ ಸಾಲಿ ಕಲ್ತೀ ನಂಬ ಭವನಿ ಕಾಣ್ತಾಳೆ ಹೊರ್ನಾಡಿಕೊಂಡ ಹೋದ್ರೆ ಒಬ್ಬಕ್ಕೆ ನನ್ನ ಪೂರ್ಣ ಕಾಣ್ತಾಳೆ ಆದ್ರೆ ನಾಳೆ ಬೆಳಿಗ್ಗೆಂದ ಖರ್ಜಿಗೆ ಬಂದು ನೋಡಿದ್ರೆ ಸಾವಿರ ಸಾವಿರ ಜನ ಗುಡ್ಡಪ್ಪನಂಬಗಳು ಇಲ್ಲಿ ಗುಡಿಯಾಗಿಂದ ಕಾಣ್ತಾವೆ ಅಷ್ಟು ವ್ಯವಸ್ಥೆ ಮಾಡಿರ್ತಾರೆ ನಿಮಗೆ ಸಮಿತಿಯವರು ಏನ್ರಿ ಉಡಿ ತುಂಬಿಸ್ಕೊಳ್ಳೋರು ಏನು ರೊಕ್ಕ ಇಟ್ಟರು ಇಲ್ಲ ನೂರು ರೂಪಾಯಿ ಏನು ನೂರು ರೂಪಾಯಿ ಚಾಕ್ಲೇಟ್ ಬರಲ್ಲ ಏನು ರೀ ಎಷ್ಟು ವ್ಯವಸ್ಥೆ ಮಾಡ್ತಾರೆ ನಾಳೆಗೆ ನೋಡಿರಿ ಅಂದ್ರೆ ನಮ್ಮ ರಾಜು ದಿಡಿಗೆ ಆಮೇಲೆ ನಮ್ಮ ವಾಂಗಿಯವರು ಕುಡ್ಕೊಂಡು ನಿಮಗೆಲ್ಲ ಕರಿಗಡ ಬ ತುಪ್ಪು ಊಟ ನಾ ಬಂದು ಹತ್ತು ದಿವ್ಸ ಆಯಿತು ಒಂದೇ ಒಂದು ಕರಿಗಡ ಮಾರಿಗೆ ನೋಡಿಲ್ಲ ಏನು ರೀ ಎಂಟು ದಿವಸ ಆದ್ರೂ ಕರಿಗಡ ಬರೀ ಬಿಡ್ರಿ ಅದರ ಇದನ್ ತುದಿನ ನೋಡಿಲ್ಲ ಆ ನೊಚ್ಚಿನ್ ಬಲ್ಲ ಆದಂಗೆ ಆಗ್ಯದ ನಮ್ದು ಇರ್ಲಿ ಇಷ್ಟೆಲ್ಲ ವೈಭವದೊಳಗಿಂದ ಕಾಣ್ತಿರಲ್ಲ ನೀವೆಲ್ಲ ಶೃಂಗಾರ ಮಾಡ್ಕೊಂಡು ಬಂದಿರ್ತೀರಿ ಒಳ್ಳೆ ಒಳ್ಳೆ ಕಿಮ್ಮತ್ತಿನ ಸೀರೆ ಉಟ್ಕೊಂಡು ಬಂದಿರ್ತೀರಿ ಆದಟ್ಟು ಮಾಡಿರ್ತೀವಿ ಮಾಡಿರ್ತಕೊಂಡಂದ್ರ ಮನೆಯಾಗಿಂದ ಹಸಿರು ಸೀರೆಗಳಿದ್ವು ಅಂತಂದ್ರೆ ಹಸಿರು ಸೀರೆ ಉಟ್ಕೊಂಡ್ ಬರ ಏನ್ರಿ ಮನೆಯಾಗ ಅಂದ್ರೆ ಮತ್ತೆ ಇರ್ಲಿಲ್ಲ ರಾತ್ರಿ ಹೋಗಿ ಕಿರಿಕಿರಿ ಕೊಟ್ಟಿರ್ತೀನಿ ಅವು ಮುಂಜಾನದ ಗುಣಗಳು ತಗೊಂಡು ನನಗೆ ಬಂದವು ಹಾಂ ಏನು ರೀ ಮುತೇರಿ ನೀವು ನಮ್ಮ ಮನೆಯಾಗಿದ್ರೆ ಹಸಿರು ಸೀರೆ ಹೇಳಿರಿ ಬೆಳಗ್ಗೆ ನಮ್ಮ ನಿದ್ದೆ ಮಾಡಿಕೊಟ್ಟಿಲ್ಲ ಹೊಸದೇ ತೋರಿಸೋತ್ತೆ ಅದಕ್ಕೆ ಗಂಟೆ ಬಿದ್ದಾವೆ ತಂದರು ಹಂಗೆ ಮಾಡ್ಬೇಡ ಮನೆ ಇದ್ರೆ ಎಲ್ಲರ ಮನೆಗೆ ಇರ್ತಾವೆ ಹಸಿರು ಸೀರೆನೂ ಇರಂಗಿಲ್ಲ ಎಲ್ಲರ ಮನ್ಯಾಗೂ ಇರ್ತಾವೆ ಈಟೆಯಿಂದ ಇರೋದ್ರಾಗಂದ್ರೆ ಕೆಲವು ಮನೆ ಮನೆಯಾಗ ಇಲಕಲ್ ಸೀರೆ ಇರ್ತಾವೆ ಕೆಲವು ಮನೆಯಾಗೆ ಪ್ಲಾಸ್ಟಿಕ್ ಸೀರೆ ಇರ್ತವೆ ಏನಂತಾರೆ ಸ್ಪನ್ನ ಏನಂತಾರ ಗೊತ್ತಿಲ್ಲ ಏನ್ರಿ ಅವೆಲ್ಲ ನಾಳೆಗೆ ನೀವು ಉಟ್ಕೊಂಡು ಬರ್ರಿ ಆದಷ್ಟಂದ್ರೆ ಹಸಿರು ಸೀರೆ ಉಟ್ಕೊಂಡು ಬರ್ರಿ ಭೂಮಿ ತಾಯಿ ಲಕ್ಷ್ಮಣದು ಯಾಕಂದ್ರೆ ಈ ಸಾರಿಯಿಂದ ಭೂಮಿ ತಾಯಿಗೆ ಅಂದರೆ ಕೂತ್ ಬಂದಂಗೆ ಆಗ್ಯದ ಭಾಳ ಜನ ರೈತರು ಭಾಳ ಲಾಸ್ ಅದ ಏನ್ರಿ ಎಲ್ಲ ಕಡೆ ರೈತರಿಗೆ ಒಬ್ಬ ಬಹುಶಃ ಅಂದ ಈ ದೇಶದೊಳಗ ಅತೀ ಕಷ್ಟ ಬಂದಿದ್ದೆ ರೈತರನ್ನ ಅಂದ್ರೆ ಮತ್ತು ಯಾರಿಗೂ ಕೂಡ ಬಂದಿಲ್ಲ ಅದಕ್ಕೆಂದ್ರೆ ಆ ಕಷ್ಟ ದೂರ ಆಗಬೇಕಾಗಿತ್ತು ಅಂದ್ರೆ ನಮ್ಮ ರೈತರಿಗಂತ ಏನರ ಒಂದು ಸ್ವಲ್ಪ ಏನ್ರಿ ದವಸ ಧಾನ್ಯ ಏನ್ರಿ ಬೆಳಿಬೇಕಾಗಿತ್ತು ಅಂತಂದ್ರೆ ನೀವೆಲ್ಲ ತಾಯಂದರು ಭೂಮಿ ತಾಯಿ ರೂಪದೊಳಗೆ ನೀವೆಲ್ಲ ನಾಳಿನ ದಿವಸದಿಂದ ಬರಬೇಕು ಭಕ್ತಿದಿಂದ ಬರ್ರಿ ಬೇಡ್ಕೊರಿ ಏನ್ರಿ ಮನಸ್ಸಾಯುತ್ತ ಬೇಡ್ಕೊಳೋದು ಜಗತ್ತಿನೊಳಗಿಂದ ನಾವು ತಿಳ್ಕೊಂಡಿದ್ದು ನಿಮಗೊಂದು ಮಾತು ಹೇಳ್ತೀವಿ ಏನ್ರಿ ನೀವೆಲ್ಲ ಭಾಳ ದೇವರುಗಳ್ನ ತಿಳ್ಕೊಂಡಿರಬೇಕು ನನ್ನ ಜೀವನದೊಳಗೆ ನಾ ತಿಳ್ಕೊಂಡಿರ್ತಕ್ಕಂಥ ದೇವರು ಹತ್ತುಕೊಂಡಂದ್ರೆ ಮೂರೇ ಮೂರು ದೇವ್ರುಗಳು ಈ ಭೂಮಿ ಮೇಲಿಂದ ಇರ್ತಕ್ಕಂಥ ಮೂರೇ ಮೂರು ದೇವರು ಅವು ಯಾವ ಒತ್ತು ಕೊಡೋದಕ್ಕೆ ಕೇಳಿದ್ರೆ ಮೊದಲನೇ ದೇವರು ಯಾರು ಒತ್ತು ಕೊಡೋದಕ್ಕೆ ಕೇಳಿದ್ರೆ ಇರಲಿ ಮಳೆ ಇರಲಿ ಚಳಿ ಇರಲಿ ಇರಲಿ ರಾತ್ರಿ ಇರಲಿ ಏನ್ರಿ ರೀ ಗಟ್ಟಲೆ ಅಂತ ದುಡ್ದು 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 ನಮಗೆಲ್ಲರಿಗೆ ಕೊಡೋದು ಅನ್ನ ಕೊಡ್ತಾನಲ್ಲ ನಿಜವಾಗಿರ್ತಕ್ಕಂಥ ದೇವ್ರು ಹತ್ತಂದ್ರೆ ಒಬ್ಬ ಅನ್ನ ಕೊಡ್ತಕ್ಕಂಥ ರೈತನೇ ಬಿಟ್ರೆ ಮತ್ತೆ ಯಾವ ಕೊಡೋಂದ ದೇವ್ರುಗಳಿಲ್ಲ ಏನ್ರಿ ಅನ್ನ ಕೊಡ್ತಕ್ಕಂಥ ರೈತ ಅಪ್ಪಿ ತಪ್ಪಿ ರೈತ ಮನಸ್ಸು ಮಾಡಿ ಸ್ಟ್ರೈಕ್ ಮಾಡೋದು ಮತ್ತೆ ಕೊಡಂದ್ರೆ ನಾವು ಯಾರು ಕೂಡ ಬದುಕಕ್ಕಾಗಲ್ಲ ಈ ಭೂಮಿನ ಇದು ಮೊದಲನೇ ರೈತ ಇನ್ನು ಎರಡನೇ ದೇವರು ಯಾರು ನಮ್ಮ ಯಾರ ಕಣ್ಣಿಗೂ ಕೂಡ ಕಾಣಂಗಿಲ್ಲ ಇಡೀ ನಮ್ಮ ದೇಶವನ್ನೇ ಕಾಪಾಡ್ತಾರೆ ನಮ್ಮ ಕಣ್ಣಿಗೆಂದ ಕಾಣಂಗಿಲ್ಲ ನಮ್ಮ ದೇಶವನ್ನು ಕಾಪಾಡ್ತಾರೆ ಒಂದು ವೇಳೆ ಅವರಿಂದ ನಮ್ಮನ್ನು ಕಾಪಾಡಲಿಲ್ಲ ತಕೊಂಡಂದ್ರೆ ಇವತ್ತು ನಮ್ಮ ಭಾರತ ದೇಶ ಭಾರತ ದೇಶ ದೇಶಗ ಉಳಿತಿದ್ದಿಲ್ಲ ನಾವೆಲ್ಲರೂ ಕೂಡ ಎಂದೋ ಸತ್ತು ಹೋಗಿದ್ದೇವೆ ನಾವು ಆದ್ರೆ ಆ ಪುಣ್ಯಾತ್ಮರ ಆಧಾರ ತುಕೊಂಡೆ ನಮ್ಮನ್ನೆಲ್ಲ ನಾವು ಇವತ್ತು ಸುಖದಾಗದೀವಿ ಆನಂದಾಗದೀವಿ ಅವರು ಯಾರು ಹೊತ್ತುಕೊಂಡು ಕೇಳಿದ್ರೆ ಗಡಿ ಕಾಯ್ತಕ್ಕಂಥ ಯೋಧರು ಮಿಲ್ಟ್ರಿ ಏನ್ರಿ ಗಡಿ ಕಾಯ್ತಕ್ಕಂಥ ಯೋಧರು ಎಷ್ಟರ ಮಟ್ಟಿಗೆ ನಮ್ಮನ್ನು ಜಾಕಿ ಮಾಡ್ತಾರೆ ಎಷ್ಟು ಜನ ನಮ್ಮ ದೇಶಕ್ಕಾಗಿ ಏನ್ರಿ ನಮ್ಮನ್ನು ಕಾಪಾಡೋಕ್ಕ ತಮ್ಮ ಜೀವನ ಅಂತಕ್ಕಂಥದನ್ನು ಬಲಿ ಕೊಡ್ತಕ್ಕಂಥವರು ಯೋಧರು ಎಷ್ಟು ಜನ ಸಹಿತರ ನಾವು ಇಲ್ಲ ನಾವು ಹುತಾತ್ಮರಾದರು ಹುತಾತ್ಮರಾದರು ಈ ಎರಡು ವರ್ಷದಿಂದ ಇಡೀ ಅಂದ ಮಿಲಿಟ್ರಿಯದಿಂದ ಒಂದು ಬಸ್ಸಿಗೆ ಬಾಂಬ್ ಇಟ್ಟಿದ್ರು ಗೊತ್ತ ನಿಮ್ಗೆ ನಲ್ವತ್ತೈವತ್ತು ಜನ ಅಂದ್ರೆ ಸತ್ತು ಹೋಗಿಬಿಟ್ರು ಯಾರಿಗಾಗಿ ನಮ್ಮನ್ನು ಉಳಿಸೋದಕ್ಕಾಗಿಂದ ತಾವು ಸೈಲಿಕ್ಕೆ ಹತ್ತಾರಲ್ಲ ಅವ್ರಕ್ಕಿಂತ ದೊಡ್ಡ ದೇವರಂದ್ರೆ ಜಗತ್ತಿನಾಗ ಯಾವ್ರಿ ಇನ್ನು ಮೂರನೇ ದೇವರು ಯಾರು ಒತ್ತುಕೊಂಡ ಕೇಳಿದ್ರೆ ನಮಗೆ ಜ್ಞಾನ ನೀಡತಕ್ಕಂಥ ಒಬ್ಬ ಸದ್ಗುರುನಾಥನು ಕೂಡ ದೇವರೇ ನಮ್ಮನಿಗೆ ಕಾಪಾಡ್ತಾನೆ ಗುರು ಹೇಳತ್ತಾರಲ್ಲ ಏನ್ರಿ ತಪ್ಪಿ ಅಂದ ಗುರು ಮುನಿದರೆ ಹರ ಕಾಪಾಡಂಗಿಲ್ಲ ಒಂದು ವೇಳೆ ಪರಮಾತ್ಮನೇ ಸಿಟ್ಟಿಗೆ ಆದ್ಮು ಹತ್ತಕೊಂಡಂದ್ರೆ ಗುರು ಕಾಪಾಡ್ತಾನೆ ಅತ್ಕೊಂಡು ಹೇಳ್ತಾರಲ್ಲ ಹಂಗೆ ಮೂರನೇ ದೇವರು ಯಾರು ಹತ್ತಿಕೊಂಡು ಕೇಳಿದ್ರೆ ಒಬ್ಬ ಸದ್ಗುರುನಾಥ ತನ್ನೋದನ್ನು ನಾವು ಯಾರು ಕೂಡ ಮರಿಬಾರ್ದು ಅದಕ್ಕೆ ನಾವು ಏನು ಮಾಡ್ಬೇಕು ಅತ್ಕೊಂಡು ಕೇಳಿದ್ರೆ ನಾಳೆ ನಮ್ಮ ರೈತರಿಗಿಂತ ಒಳ್ಳೇದಾಗಲಿ ನಮ್ಮ ರೈತ ಜನ ಸುಖದಾಗಿ ಅಂತ ಇರಲಿ ಹಿಕ್ಕೊಂಡು ಏನು ಪ್ರಾರ್ಥನೆ ಮಾಡ್ತಕ್ಕಂಥ ಸಮಯ ಬಂದದೆ ಅದಕ್ಕೆ ನಾಳೆಗೆ ನೀವೆಲ್ಲ ಹಸಿರು ಸೀರೆ ಅಂತಕ್ಕಂಥ ಉಟ್ಕೊಂಡ ಬರ್ರಿ ಎತ್ತಿಕೊಂಡು ಹೇಳ್ತೀನಿ ಹೆಂಗೆ ನೀವು ಇಟ್ಟೆಲ್ಲ ಶೃಂಗಾರ ಆಗಿ ಬರ್ತೀರೋ ಹಂಗೆ ಸಾವಿರ ಸಾವಿರ ಹೆಣ್ಣು ಮಕ್ಕಳೆಲ್ಲ ರಾಜನ ಮೆರವಣಿಗೆ ನೋಡಕ ಶೃಂಗಾರ ಮಾಡ್ಕೊಂಡು ಬಂದಾರ ಕಿಮ್ಮತ್ತಿನ ಸೀರೆ ಹುಟ್ಟಾರ ಏನೆಲ್ಲ ಆಭರಣಗಳನ್ನು ಹಾಕ್ಕೊಂಡು ಕೈ ಆಭರಣ ಕೊರಳಗಿಂದ ಆಭರಣ ಇದನ್ನೆಲ್ಲ ಹಾಕೊಂಡಂದ ಎಲ್ಲರೂ ಕೂಡ ಮನಿ ಎದುರಿಗಿಂದ ತಮ್ಮ ಮನಿ ಎದುರಿಗಿಂದ ಕಟ್ಟಿ ಮೇಲೆ ತಗೊಂಡು ರಾಜನ ಮೆರವಣಿಗೆ ನೋಡಕತ್ತಾರ ಇಲ್ಲಿ ಏನದಲ್ಲ ಮಹದೇವಿ ಎಕ್ಕಗ ಎಲ್ಲ ಗೆಳತಾರ ಕೂಡ ಅಂದ ಬಿಡಲಿಲ್ಲ ಬಾ ಒಂದು ಐದು ಮಿಂಟಿಂದ ನಿಂತು ನೋಡಿ ಬರೋಣ ಬಾ ಅದೇನು ನಮಗೆ ಸಂಘಟನೆ ಬರ್ತದೆ ಮೆರವಣಿಗೆ ಇಲ್ಲೇ ಮನೆ ಮುಂದೆ ನಿಂತರೂ ನಾವು ಎಲ್ಲಿ ದೂರ ಹೋಗುದು ಬೇಕಾಗಿಲ್ಲ ಯಾವಾಗಿಂದ ಒತ್ತಾಯಿ ಅಂದ ಮಹಾದೇವಿ ಎಕ್ಕಗ ಕರ್ಕೊಂಡು ತಗೊಂಡು ಬಂದು ಮನಿ ಬಾಗಲ್ದ ಎದುರಿಗೆ ನಿಂತರು ಆ ಕಡೆ ಈ ಕಡೆಯಿಂದ ಇವರೆಲ್ಲ ಎಂಟು ಜನ ಗೆಳತಿಯರು ನಿಂತಾರ ನಡವರ್ಕೆಂದ ಮಹಾದೇವಿ ನಿಂತಾಳ ಅದು ಎಲ್ಲಿ ಭಾಳ ದೂರ ಏನಿಲ್ಲ ಅವ್ರ ಮನೆ ಬಾಗಲು ಮುಂದೆನೆ ತಲವಾಗಲು ಮುಂದೆನೆ ಮೆರವಣಿಗೆ ಹೋಗ್ಲಿಕ್ಕತ್ತದ ಯಾವಾಗಿಂದ ಬಂದ ಮಹಾದೇವಿ ನಿಂತಾಳೆ ಅವಾಗಿಂದ ಜಯ ಹೊಡೆಯರು ಜಯ ಹೊಡಿತಾರೆ ರಾಜ ಆನೆ ಆನೆ ಮೇಲೆ ಅಂಬಾರಿ ಅಂಬಾರಿ ಒಳಗಿಂದ ರಾಜ ಕುಂತಾನೆ ಅದ್ದೂರಿ ಆಗಿರ್ತಕ್ಕಂಥ ಮೆರವಣಿಗೆಯಿಂದ ಬರ್ಲಿಕ್ಕತ್ತದೆ ಎಲ್ಲ ಕಡೆನೂ ಕೂಡ ನೋಡ್ಲಿಕ್ಕನ ಮ್ಯಾಲೆ ಕುತ್ಕೊಂಡು ಎಲ್ಲ ಕಡೆಯೂ ನೋಡಲ್ರಿ ಒಂದು ಕಡೆಗೆ ಒಂದು ಕಡೆಗೆಂದ ದಂಡಿಗೆಂದ ಹೆಣ್ಮಕ್ಳು ಕುಂತ ನಿಂತಾರ ಇನ್ನೊಂದು ಅಂದ ಗಂಡು ಮಕ್ಕಳೆಲ್ಲ ಮೆರವಣಿಗೆ ಮುಂದೆಂದ ಜೇ ಹೊಡಿತಾರ ಕುಣದ ಆಡ್ತಾರ ರಾಜ ಗೆದ್ದು ಬಂದಿರ್ತಕ್ಕಂಥ ಖುಷಿ ಒಳಗೆ ಯಾವಾಗ ಹಿಂಗೆ ಎಲ್ಲ ಕಡೆ ಕೂಡ ನೋಡ್ತಾ ನೋಡ್ತಾ ಬರುದ್ರೊಳಗಾಗಿ ಆ ಮೆರವಣಿಗೆ ಎಲ್ಲಿ ಬಂತು ಅಂತ ಕೊಂಡ್ ಕೇಳಿದ್ರ ಮಾದೇವಿ ಅಕ್ಕನ ಮನೆ ಮುಂದೆ ಬಂತು ನೋಡ್ರಿ ಮಾದೇವಿ ಮನೆ ಮುಂದೆ ಬಂತು ಇಡೀ ಊರು ಹೊರಗಿನಿಂದ ಮೆರವಣಿಗೆ ಪ್ರಾರಂಭ ಆಗಿದೆ ಸಾವಿರ ಸಾವಿರ ಜನ ಹೆಣ್ಮಕ್ಳು ನಿಂತಾರೆ ಎಲ್ಲ ಹೆಣ್ಮಕ್ಳನ್ನು ಕೂಡ ನೋಡ್ಕೊತಂದ ಬಂದಾನೆ ಯಾವಾಗಿಂದ ನೋಡ್ತಾ ನೋಡ್ತಾ ಬರುವಂಥ ಪ್ರಸಂಗದ ಒಳಗೆ ಯಾವಾಗಿಂದ ಮಹಾದೇವಿ ಅಕ್ಕನ ಮನೆ ಬಂತು ಅವಾಗ ಅರಮನೆ ಯಾವ ಆನೆ ಮೇಲೆ ಕುತ್ಕೊಂಡಿರ್ತಕ್ಕಂಥ ರಾಜ ಅವನ ದೃಷ್ಟಿ ಎಲ್ಲಿ ಹೋಯ್ತು ಅಂತಕೊಂಡು ಕೇಳಿದ್ರೆ ಮಹಾದೇವಿ ಮೇಲೆಂದ ಹೋಯ್ತು ನೋಡಿ ಮಹಾದೇವಿ ಮೇಲೆಂದ ಹೋಯ್ತು ಅದು ಎಂಥ ದೃಷ್ಟಿ ಏನ್ರಿ ನೋಡ್ತಕ್ಕಂಥ ಒಳಗೂ ಕೂಡ ಬೇರೆ ಬೇರೆ ಇದೆ ಬರೇ ದೃಷ್ಟಿ ಭಗವಂತ ನೋಡೋಕೆ ಕಣ್ಣು ಕೊಟ್ಟಣ ಒಪ್ತೀವಿ ಆದರೆ ನೋಡುವಂಥ ಭಾವನೆಗಳನ್ನು ಕೊಟ್ಟನಲ್ಲ ಅದು ಒಳ್ಳೆಯ ಭಾವನೆಯನ್ನು ಕೊಟ್ಟಾನ ಎರಡು ಭಾವನೆಯನ್ನು ಕೊಟ್ಟ ಕೊಯ ಏನ್ರೀ ಕೆಟ್ಟ ಭಾವನೆಯನ್ನು ಕೂಡ ಕೊಟ್ಟಾನ ಪರಮಾತ್ಮ ಈ ಭೂಮಿ ಮೇಲೆ ನಮಗೆ ಎಲ್ಲಿನೂ ಕುಡಿದ ಒಂದೊಂದು ಇಟ್ಟಿಲ್ಲ ಎಲ್ಲವನ್ನು ಕುಡಿದ ಎರಡೆರಡು ಕೊಟ್ಟಾನೆ ನೋಡ್ತಕ್ಕಂಥ ಕಣ್ಣುಗಳನ್ನು ಏನ್ರಿ ಉಸಿರಾಡ್ತಕ್ಕಂಥ ಮೂಗನ್ನು ನುಡಿತಕ್ಕಂಥ ನಾಲಿಗೆಯನ್ನು ನೋಡೋಕೆ ನಮಗೆ ಒಂದೇ ಕಣದಲ್ಲಿ ನಾಲಿಗೆ ಇದ್ರೆ ಎರಡು ಅದಾವ ಒಂದು ಸತ್ಯವನ್ನು ಹೇಳ್ತದೆ ಒಂದು ಸುಳ್ಳು ಹೇಳ್ತದೆ ನಡಿತಕ್ಕಂಥ ಕಾಲುಗಳೆರಡು ದಾನ ಮಾಡ್ತಕ್ಕಂಥ ಕೈಗಳೆಂದ ಎರಡು ಏನ್ರಿ ಈ ಜೀವನದ ಒಳಗ ಎಲ್ಲವನ್ನು ಎರಡು ಎರಡು ಕೊಟ್ಟಾನಲ್ಲ ಆದ್ರ ಇನ್ನೊಂದನ್ನು ಎರಡು ಕೊಟ್ಟನು ಯಾವುದು ಗುಣಕ್ಕೆ ಕೇಳಿದ್ರೆ ಭಾವನೆಗಳ ಕುಡಿದ ಎರಡು ಕೊಟ್ಟಾನ ಒಂದು ಒಳ್ಳೆ ಭಾವನೆ ಕೊಟ್ಟಾನ ಇನ್ನೊಂದು ಕೆಟ್ಟ ಭಾವನೆ ಕೊಟ್ಟ ಯಾವಾಗಂದ್ರ ರಾಜ ಅಂಬಾರಿ ಒಳಗಿಂದ ಕುತ್ಕೊಂಡಿರ್ತಕ್ಕಂದ ರಾಜ ಮಾದೇವ ಅಮ್ಮನ ನೋಡನಲ್ಲ ಕೆಟ್ಟದೇನಲ್ಲ ಆ ಬಾ ದೃಷ್ಟಿ ಒಳಗ ಕೆಟ್ಟ ಭಾವನೆ ಹೋಯ್ತು ಏನು ಕೆಟ್ಟ ಭಾವನೆ ಕಾಮ ಭಾವನೆ ಅಂತ ಹೋಯ್ತು ಮನಸ್ಸಿನೊಳಗಂದ ಅರಮನೆಯೊಳಗಂದಲಿ ಅಂಬಾರಿ ಒಳಗೆ ಕುತ್ಕೊಂಡಿರ್ತಕ್ಕಂದ ರಾಜ ನನ್ನ ಬದುಕಿನೊಳಗೆ ಮದುವೆ ಅಂತ ಆಗಬೇಕಾಗಿತ್ತು ಅಂದ್ರ ಇದೇ ಹೆಣ್ಣಿನನ್ನೇ ನಾನು ಮದುವೆ ಮಾಡ್ಕೋಬೇಕಿಕ್ಕೊಣಂತ ತೀರ್ಮಾನ ಮಾಡ್ಕೊಂಡ ಯಾಕವಳ ರೂಪ ಅವಳಲ್ಲಿ ಸೌಂದರ್ಯ ನೋಡ್ರಿ ಎಲ್ಲಿ ವಿದ್ಯೆ ಇರ್ತದಲ್ಲ ಅಲ್ಲಿ ರೂಪ ತಾನಾಗಿನೇ ಬರ್ತದ ಹೇಳ್ತಾರಲ್ಲ ವಿದ್ಯೆಯುಳ್ಳವನ ಮುಖವು ಏನ್ರಿ ಮುದ್ದು ಬರುವಂತಿಕ್ಕು ವಿದ್ಯೆ ಇಲ್ಲದವನ ಮುಖವು ಹಾಳೂರ ಹದ್ದಿನಂತೆ ಸರ್ವಜ್ಞಾತ ಏನ್ರಿ ಹಾಳೂರ ಹದ್ದಿನಂತೆ ಸರ್ವಜ್ಞಾತ ತಗೊಂಡು ಹೇಳ್ತಾನೆ ವಿದ್ಯೆ ಇದ್ದವನಿಗೆ ವಿದ್ಯೆ ಇತ್ತು ತಪಸ್ಸಿತ್ತು ಅಂತಕೊಂಡಂದ್ರ ನೋಡ್ರಿ ಒಬ್ಬೊಬ್ಬರು ಸ್ವಾಮಿಗಳನ್ನ ಹೆಂಗೆ ಕಾಣ್ತಿರ್ತಾರು ಕೇಳಿದ್ರ ಯಾಕಟ್ಟು ಚೆನ್ನಾಗಿಂದ ಕಾಣ್ತಾರ ತಕೊಂಡ ಕೇಳಿದ್ರ ಅವರಲ್ಲಿ ತಪಸ್ಸಿನ ಶಕ್ತಿ ಇರ್ತದ ಜ್ಞಾನ ಇರ್ತದಲ್ಲ ನೋಡಕ್ಕೆ ಅವ್ರಿಗೆ ಹೆಂಗೆ ಕಾರ್ಯಕೆರ್ಲಕ್ಕ ನೋಡೋರಿಗೆ ಅಂದ್ರೆ ಚೆಂದ ಕಾಣುತ್ತ ನೋಡ್ರಿ ವಿದ್ಯಾವಂತ ಮಕ್ಕಳನ್ನ ನೋಡಿರಿ ಒಳ್ಳೆ ಚೆನ್ನಾಗೇನೋ ಸಾಲಿ ಕಲಿತಿದ್ರು ಹೊತ್ತಿಕೊಂಡಂದ್ರೆ ಏನು ರೀ ಆ ಮಕ್ಕಳನ್ನ ನೋಡ್ರಿ ಒಳ್ಳೆ ವಿದ್ಯಾವಂತ ಮಕ್ಕಳ ಮುಖ ನೋಡ್ರಿ ಇವೇನ ಗುಂಡಿ ಬಿಚ್ಕೊಂಡು ತಿರುಗ್ತಾವ ನೋಡ್ರಿ ಏನು ರೀ ಗುಂಡಿ ಬಿಚ್ಕೊಂಡು ತಿರುಗಿ ಎಲ್ಲ ಡಿ ಜೆದಾಗ ಡ್ಯಾನ್ಸ್ ಹೊಡದು ಎಣ್ಣೆ ಹೊಡೆದು ತಿರುಗಿತಾರೆ ಆಕೂರು ಮಾರಿ ನೋಡ್ರಿ ಒಳ್ಳೆ ವಿದ್ಯೆ ಇರ್ತಕ್ಕಂಥವ್ನ ಮುಖ ನೋಡಿರಿ ನೀವು ಹಿಂಗೆ ಬಂಗಾರ ಬಂಗಾರ ಕಣ್ಣಂಗೆ ಕಾಣ್ತವ್ರಿ ವಿದ್ಯೆ ಇರ್ತಕ್ಕಂಥ ಮಕ್ಕಳು ಬಂಗಾರ ಕಣ್ಣಂಗಿಂದ ಕಾಣ್ತವೆ ಯಾವಾಗ ಇಲ್ಲಿ ತಾಯಿ ಅಂದ ಒಂದು ಕಡೆಗಿಂದ ಜ್ಞಾನವಾದ ಇನ್ನೊಂದು ಅಂದ ರೂಪ ಅದ ಯಾವಾಗಂದ ಮಹದೇವಿ ಅಂಥ ಸಾವಿರ ಸಾವಿರ ಜನರದ ಒಳಗ ಆ ಮಹಾದೇವನೇ ಆಟ ಚಂದ ಕಾಣಬೇಕಾಗಿತ್ತು ಅಂತಂದ್ರೆ ರಾಜನ ಮನಸ್ಸಿಗೆ ಹಿಡಿಸ್ಬೇಕಾಗಿತ್ತು ಅಂತಂದ್ರೆ ಆ ಮಹಾದೇವಿ ಅಕ್ಕ ಎಟ್ಟ ರೂಪತಿಯಾಗಿರ್ಬೇಕು ಯಾವಾಗಿಂದ ಆನಿ ಮಗಲನ್ನ ಮಂತ್ರಿ ನಡೆದಿದ್ದ ಏ ಮಂತ್ರಿ ಬಾಯಿಲಿ ಬಾಯಿಲೆತ್ತುಕೊಂಡ ಏನು ಪ್ರಭು ಅಂದ ಏನಿಲ್ಲ ಅಲ್ಲಿ ಅಲ್ಲಿ ಹುಡುಗಿ ನಿಂತೈತಲ್ಲ ಅದಕ್ಕೆ ಯಾರ ಮಗಳು ಯಾರ ತಂದಕ್ಕೆ ವಿಚಾರ ಮಾಡ್ಕೊಂಡು ಬಂದ ನಾನು ಹೇಳಬೇಕು ರಾಜಾಜ್ಞೆ ಯಾವಾಗಿಂದ ರಾಜಾಜ್ಞೆ ತಂದಾಗ ಮಂತ್ರಿಗಿಂತ ಮೀರಕಿಂದ ಆಗಂಗಿಲ್ಲ ನೇರವಾಗಿ ನಾ ಮನೆತನಕ್ಕಿಂತ ಹೋದ ಹೋಗಿ ವಿಚಾರ ಮಾಡ್ದ ಯಾರಿದ್ರು ಅಂತ ಗುಣದ ಕೇಳಿದ್ರೆ ಒಬ್ಬ ಸಣ್ಣ ವ್ಯಾಪಾರಿ ಯಾವ ನಿರ್ಮಲ ಶೆಟ್ಟಿ ಮತ್ತು ಸುಮತಿಯರ ಆ ಒಬ್ಬಳೇ ಒಬ್ಬಳು ಮಗಳದಳ ಆಕಿನ ಬಿಟ್ಟರೆ ಅಂದ್ರೆ ಬೇರೆ ಮಕ್ಕಳೆಲ್ಲ ಅವರಿಗೆ ಮಾದಿ ಒಬ್ಬಕ್ಕಿನೇ ಮಗಳದಾಳ ಹಿಂಗ ಹಾಂಗಿತ್ತು ಅಂದ್ರೆ ಮೆರವಣಿಗೆ ಅಂದ್ರೆ ಬೇಗ ಬೇಗ ಹೋಗ್ಲಿ ಕುಣ ನೋಡ್ರಿ ಒಂದು ಮಾತು ಹೇಳ್ತಾರ ವಿದ್ಯಾ ನ ಸುಖಂ ನ ನಿದ್ರ ಏನ್ರಿ ವಿದ್ಯಾ ಕಲಿಬೇಕಂತಕ್ಕಂಥವನಿಗೆ ಏನ್ರಿ ಹೊಟ್ಟಿ ತುಂಬ ಅನ್ನ ಇರಂಗಿಲ್ಲ ಕಣ್ಣು ತುಂಬ ನಿದ್ದಿರಂಗಿಲ್ಲ ಯಾವ ಹೊಡೆತುಂಬ ಉಣಂಗಿಲ್ಲ ಯಾವ ಕಣ್ತುಂಬ ಅಂದ ಏನ್ರಿ ಚಂತನ ಮಕ್ಕಳಂಗಿಲ್ಲಲ್ಲ ಅದೇ ಮಕ್ಕಳಿಗೆ ವಿದ್ಯೆ ಹತ್ತದ ನೀವು ಬುಟ್ಟಿಗಡ್ಲೆ ತಿಂದು ಲಾಸ್ಟ್ ಬೆಂಚಿಗೆ ಕೂತು ಹೋಗಿ ನಿದ್ದೆ ಮಾಡಿದ್ರೆ ಬುದ್ಧಿ ಹತ್ತದನು ಏನ್ರಿ ಏನಂತಾರ ವಿದ್ಯಾ ಕಲಿಬೇಕಂತ ಕಲಿಬೇಕಂತಕ್ಕಂಥ ಆಸಕ್ತಿ ಇರ್ತಕ್ಕಂಥವನಿಗೆ ಹೇಳ್ತಲ್ಲ ಇಲ್ಲ ವಿದ್ಯಾ ತುರಾಣ ನ ನಿದ್ರ ಆ ಮಗುವಿಗೆ ವಿದ್ಯಾ ಕಲಿಬೇಕಂತಕ್ಕಂಥ ಮಕ್ಕಳಿಗೆ ಸುಖ ಇರಂಗಿಲ್ಲ ಕಣ್ಣು ತುಂಬ ನಿದ್ದಿರಂಗಿಲ್ಲ ಅದಕ್ಕಾಗಿನ ವಿದ್ಯಾ ಕಲಿತಕ್ಕಂದ ಮಕ್ಕಳು ಹ್ಯಾಂಗಿರ್ಬೇಕಂದ್ರೆ ಅಲ್ಪಹಾರಿ ಸ್ವಹನ ನಿದ್ರ ತಕೊಂಡು ಕರೀತಾರೆ ವಿದ್ಯಾ ಕಲಿತಕ್ಕಂಥ ಮಕ್ಕಳು ಹ್ಯಾಂಗಿರ್ಬೇಕಂದ್ರೆ ಅಲ್ಪಹಾರಿ ಸ್ವಲ್ಪೇ ಊಟ ಮಾಡಬೇಕು ಏನು ರೀ ನಿದ್ರ ಅಂದ್ರೆ ನಾಯಿ ಹಂಗೆಂದ ನಿದ್ದೆ ಮಾಡಬೇಕು ನಾಯಿ ಎಟ್ಟೆ ಎಚ್ಚರದಾಗ ನಿದ್ದೆ ಮಾಡ್ತದ್ರಿ ಒಂದು ಸ್ವಲ್ಪ ಸುಳ್ಕಂದ್ರೆ ಸಾಕು ತಟ್ಟನಿಗೆ ಅಂದ ಎದ್ದು ಕುಂದಿರ್ತದೆ ನಮ್ಮ ಹಂಗೆ ಎದ್ದು ಕುಂದಿರ್ತಾವನು ಮ್ಯಾಲೆ ಕಲ್ಲು ಬಿದ್ದರು ಹೇಳಲ್ಲ ಯಾಕಂದ್ರೆ ಬುಟ್ಟಿಗಡ್ಲೆ ತಿಂದಿರ್ತಾವ ಏನು ರೀ ತಿನ್ನೋದು ವಾರ ವಾರ ನಿದ್ದೆ ಹೊಡ್ಯೋದು ಮತ್ತು ಮುಂಜಾನೆ ಹೇಳೋದು ಮಮ್ಮಿ ನನಗೆ ನಿದ್ದೆನೇ ಆಗಿಲ್ಲ ಮಮ್ಮಿ ಎದ್ದ ನೆಟ್ಟಕ್ಕೆ ಒಂಬತ್ತಕ್ಕೆ ಏನು ರೀ ನೀವು ಏನಂತೀರ ಅಯ್ಯ ನನ್ನ ಮಗ ಸಾಲಿ ಕಲ್ತೇವೆ ಚೆಂದ ನಿದ್ದೆ ನೀವು ನೀವಂತೀರಿ ಚೆಂದ ನಿದ್ದೆ ಮಾಡಿದ್ದು ಎಂದೂ ಕೂಡ ಬುದ್ಧಿ ಕಲಿಯಲ್ಲ ಏತಿಲ್ಲ ಮಕ್ಕಳಿಗೆ ಅಂದರೆ ವಿದ್ಯಾ ಕಲಿತಕ್ಕ ಮಕ್ಕಳಿಗೆ ತ್ರಾಸಿರಬೇಕು ಹೆಂಗೆ ಇರ್ಬೇಕು ಅತ್ಕೊಂಡು ಹೇಳ್ತಾರಲ್ಲ ಅಲ್ಪ ಆಹಾರ ಸ್ವಾನ ನಿದ್ರೆ ಅಂದರೆ ಸ್ವಲ್ಪೇ ಉಣಬೇಕು ಏನು ರೀ ನಿದ್ದೆ ಮಾಡಬೇಕು ಅಂತ ಮಕ್ಕಳಿಗೆ ಮಾತ್ರ ವಿದ್ಯೆ ಹತ್ತದೆ ಬರ್ತ